ದಕ್ಷಿಣ ಕೊಡಗಿನ ಕ್ರಿಶ್ಚಿಯನ್ ಅಸೋಸಿಯೇಷನ್ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ವಿಶೇಷ ಆಹ್ವಾನದ ಮೇರೆಗೆ ಅತಿಥಿಯಾಗಿ ಪಾಲ್ಗೊಂಡರು. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಶಾಸಕರು ನೀಡಿದ ಅದ್ವಿತೀಯ ಕೊಡುಗೆಯನ್ನು ಸ್ಮರಿಸಿ ಅವರಿಗೆ ಗೌರವಿಸಲು ಮತ್ತು ಆ ಪ್ರಯುಕ್ತ ಅವರನ್ನು ಸನ್ಮಾನಿಸಲು ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗೋಣಿಕೊಪ್ಪದ ಪರಿಮಳ ಮಂಗಳ ವಿಹಾರ ಸಭಾಂಗಣದಲ್ಲಿ ಏರ್ಪಾಡುಗೊಂಡ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕರು, ಬಹು ಹಿಂದಿನ ಕಾಲದಿಂದಲೂ ಕ್ರಿಶ್ಚಿಯನ್ ಸಮುದಾಯದವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ವಿಶಿಷ್ಟ ಕೊಡುಗೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಸದಾ ಶಾಂತಿ ಸೌಹಾರ್ದತೆಯನ್ನು ಬಯಸುವ ಸಮುದಾಯವು ಮತ್ತಷ್ಟು ಏಳಿಗೆಯಿಂದ ಕಾಣುವಂತಾಗಬೇಕೆಂದು ಹಾರೈಸಿದರು. ತನ್ನ ಅಧಿಕಾರಾವಧಿಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಹಾಗೂ ತನ್ನ ವೈಯಕ್ತಿಕ ನಿಧಿಯಿಂದ ಮಾತ್ರವಲ್ಲದೆ ಸರ್ಕಾರದ ವಿಶೇಷ ಅನುದಾನಗಳ ಮೂಲಕ ಅಲ್ಪಸಂಖ್ಯಾತರಾದ ಕ್ರಿಶ್ಚಿಯನ್ ಸಮುದಾಯದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಕೋಟ್ಯಾಂತರ ರೂಪಾಯಿಯನ್ನ ನೀಡಿದ್ದೇನೆ. ಇನ್ನು ಮುಂದೆ ಕೂಡ ಸಮುದಾಯದ ಉನ್ನತಿಗಾಗಿ ಯಾವುದೇ ಸಹಾಯ ಬಯಸಿದರೆ ಖಂಡಿತ ತನ್ನನ್ನು ಸಂಪರ್ಕಿಸಬೇಕಾಗಿ ಶಾಸಕರು ಇದೇ ಸಂದರ್ಭ ಹೇಳಿದರು.
ಯಾಕೆಂದರೆ ನಾನು ನಿರೀಕ್ಷೆ ತಮ್ಮಿಂದ ನಾನೇ ಭಾಳ ಈಗಾಗಲೇ ಹೆಚ್ಚು ಅಂತ ಇದೆ. ಈಗ ನಿಮ್ಮ ಮಾತು ಕೇಳಿದ್ರೆ ಇನ್ನೂ ಹೆಚ್ಚಾಗಿದೆ. ಆದರೆ ಜನ ಸೇವೆ ಅಂತ ಹೇಳಿದ್ರೆ ಜನರ ನಿರೀಕ್ಷೆಯನ್ನು ಪ್ರಾಮಾಣಿಕವಾಗಿ ಈಡೇರಿಸುವಂಥ ಪ್ರಯತ್ನ ಮಾಡಬೇಕು. ಈಗ ಎಲ್ಲವನ್ನ ಬಗೆಹರಿಸಲಿಕ್ಕೆ ಬಹುಶಃ ಸಾಧ್ಯನೇ ಇಲ್ಲ. ಬಗೆಹರಿಸೋಕ್ಕೆ ಸಾಧ್ಯ ಆಗಿದ್ದರೆ ಭಗವಂತ ಬಗೆಹರಿಸ್ಬಿಟ್ಟಿರೋನು ಯಾವಾಗ. ಆದರೆ ಪ್ರಾಮಾಣಿಕತೆ ಮತ್ತು ಬದ್ಧತೆ ನಮ್ಮ ಕೈನಲ್ಲಿದೆ. ಆ ರೀತಿಯಾಗಿ ಜನರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ನಾನು ಕಳೆದ ಎರಡೂವರೆ ವರ್ಷಗಳಿಂದ ತಮ್ಮೆಲ್ಲರ ಪ್ರತಿನಿಧಿಯಾಗಿ, ಸೇವಕನಾಗಿ ವಿಧಾನಸಭೆಯಲ್ಲಿ ಮತ್ತು ಕ್ಷೇತ್ರದಲ್ಲಿ ಮಾಡಿದ್ದೇನೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಸಂದರ್ಭದಲ್ಲಿ ನಿಮ್ಮ ಒಂದು ಉತ್ತೇಜನ, ನಿಮ್ಮ ಒಂದು ಪ್ರೋತ್ಸಾಹ, ನೀವು ನಮಗೆ ನೀಡುವಂತಹ ಸಹಾಯಧನ ಖಂಡಿತವಾಗಿಯೂ ನಮ್ಮ ಸಮುದಾಯಕ್ಕೆ ಆ, ಸಹಾಯವಾಗಿದೆ. ಅದು ನಮ್ಮೆಲ್ಲರ ಸ ಕ್ರೈಸ್ತ ಸಮುದಾಯದ ಪರವಾಗಿ ನಾನು ನಿಮಗೆ ಅನಂತವಾದ ಧನ್ಯವಾದವನ್ನು ಸಲ್ಲಿಸುತ್ತಾ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಇನ್ನೂ ಹೆಚ್ಚಾದ ಆಯುರ ಆರೋಗ್ಯವನ್ನು ದಯಪಾಲಿಸಲೆಂದು ನಾವೇ.
ನಿಮ್ಮ ಜ್ಯೋತಿ ಜನರ ಮುಂದೆ ಬೆಳಗಲಿ. ಎಲ್ಲರಿಗೂ ಶುಭೋದಯ. ಕ್ರಿಸ್ತ ಯೇಸುವಿನಲ್ಲಿ ನಿಮಗೆ ಉತ್ಸಾಹ, ಉತ್ತೇಜನ, ಪ್ರೀತಿ, ಪ್ರೇರಣೆ, ಪವಿತ್ರಾತ್ಮ ಅವರ ಅನ್ಯೋನ್ಯತೆ, ದೀನ ದಯಾಳತೆ
ನಾನು ಇಚ್ಛೆ ಇಟ್ಟು ನಾನು ಇಲ್ಲಿ ಬಂದಿದ್ದೇನೆ. ನಾನು ಬರಲಿಕ್ಕೆ ಎರಡು ಕಾರ್ಯ. ಒಂದು, ಅವರೇ ಹೇಳಿದ್ದಾರೆ, ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದ ಕ್ರೈಸ್ತವರಿಗೋಸ್ಕರ ಮಾಡುವಂತಹ ಒಳ್ಳೆ ಕಾರ್ಯ. ಕ್ರೈಸ್ತವರಿಗೆ ಮಾತ್ರವಲ್ಲ, ಅವರು ಹೇಳಿದ ಹಾಗೆ ಕರ್ನಾಟಕದ ಪ್ರತಿ ಜನರಿಗೋಸ್ಕರ ಅವರು ನಿಷ್ಠೆಯಿಂದ ಮಾಡುವಂತಹ ಕಾರ್ಯಗಳು ನಮಗೆ ತುಂಬಾ ಸಂತೋಷವನ್ನ ತಂದುಬಿಟ್ಟಿದೆ.
ಸಹಕರಿಸುತ್ತಿರುವವರು ಶ್ರೀ ಟಿ ಎಂ ಧರ್ಮಜ ಉತ್ತಪ್ಪನವರು. ಇವರು ಪ್ರಸ್ತುತ ಕೊಡಗು ಜಿಲ್ಲೆಯ guarantee scheme. Thank you.
ಬಂಧುಗಳೇ, ನಾವು ನಮ್ಮ ನೆಚ್ಚಿನ ನಾಯಕ ಶ್ರೀಮನ್ ಪೊನ್ನಣ್ಣನವರಿಗೆ ಈ ಸನ್ಮಾನ ಸಮಾರಂಭವನ್ನು ಏರ್ಪಡಿಸುತ್ತಿದ್ದೇವೆ. ನಮ್ಮ ಮಟ್ಟಿಗೆ ಇಲ್ಲಿರುವಂತಹ ಎಲ್ಲ ಫಾದರ್ಸ್ಗಳು ನಮಗೆ ದೇವರ ಸಮ. ಆ ಫಾದರ್ಸ್ಗಳು, ಸಿಸ್ಟರ್ಸ್ಗಳ ಸರ್ವರ ಆಶೀರ್ವಾದದೊಂದಿಗೆ ಶ್ರೀಮಾನ್ ಎ ಎಸ್ ಪೊನ್ನಣ್ಣನವರನ್ನು ನಾವು ಆತ್ಮೀಯವಾಗಿ ಅವರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸುತ್ತಿದ್ದೇವೆ. ದೇವರು ಅವರಿಗೆ ಆರೋಗ್ಯ, ಆಯುಷು ನೀಡಿ ಅವರಿಂದ ಹೆಚ್ಚಿನ ಪ್ರಯೋಜನವನ್ನು ಈ ನಮ್ಮ ನಾಡಿಗೆ ನಮಗೆ ದೊರೆಯುವಂತಾಗಲಿ ಎಂದು ಆಶಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತೇನೆ.
ಈ ಸಂದರ್ಭ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ, ದಕ್ಷಿಣ ಕೊಡಗು ಕ್ರಿಶ್ಚಿಯನ್ ಅಸೋಸಿಯೇಷನ್ ಅಧ್ಯಕ್ಷ ಎಜೆ ಬಾಬು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಹೊಟ್ಟೆ ಊಟದ ಸಮಯ ಬೇರೆ ಆಗಿದೆ. ಅದರಿಂದ ದಯವಿಟ್ಟು ಅವರು ಕೂತಲ್ಲಿಯೇ ಅವರಿಗೆ ಸನ್ಮಾನವನ್ನು ಏರ್ಪಡಿಸುತ್ತಿದ್ದೇವೆ. ಇದನ್ನು ನಮ್ಮ ಬಹಳಷ್ಟು ನಮ್ಮ ಆತ್ಮೀಯತೆಯನ್ನು ಸ್ವೀಕರಿಸಬೇಕು ಅಂತ ನಾನು ಸರ್ವ ಸಿಸ್ಟರ್ಸ್ ಹಾಗೂ ಫಾದರ್ಸ್ಗಳಲ್ಲಿ ವಿನಂತಿಸ್ತೇನೆ. ಧನ್ಯವಾದಗಳು ಶ್ರೀಮನ್ ಪೊನ್ನಣ್ಣವರು ಹಾಗೂ ಟೋನಿ ಫಾದರ್ ಹಾಗೂ ನಮ್ಮ ಫಾದರ್ ದೇವರ ಪರದ ಫಾದರ್ ಹರ್ಷಿತ್ ಅವರಿಗೆ ಧನ್ಯವಾದಗಳು.